ಇನ್ನೇನು ಒಂದೇ ದಿನ ಕಳೆದರೆ ನಾಳೆ ಎಲ್ಲೆಡೆ ಗಣೇಶ ಚತುರ್ಥಿಯ ಸಂಭ್ರಮ. ಹಬ್ಬದ ಆಚರಣೆಯ ಗಡಿಬಿಡಿ ಮನೆ ಮನೆಗಳಲ್ಲಿದ್ದರೆ ಇತ ಗಣಪತಿ ತಯಾರಿಕರಿಗೆ ಸುಂದರ ಗಣಪತಿ ತಯಾರಿಸುವ ಆತುರ. ಇಲ್ಲೊಂದು ಕುಟುಂಬದಲ್ಲಿ 4 ತಲೆಮಾರಿನ ಜನರು ಖುದ್ದು ಒಟ್ಟಿಗೆ ಕುಳಿತು ಗಣಪತಿ ನಿರ್ಮಿಸುತ್ತಾರೆ. ಆ ಮೂಲಕ ನಿರಂತರವಾಗಿ ಈ ಕಲೆಯನ್ನು ಆರಾಧಿಸಿಕೊಂಡು ಬಂದಿದ್ದಾರೆ. ಹಾಗಾದ್ರೆ ಯಾವುದು ಆ ಕುಟುಂಬ, ಅವರ ಮೂರ್ತಿ ತಯಾರಿಕೆಯ ವಿಶೇಷತೆಗಳೇನು? ಈ ಕುರಿತು ಒಂದು ವಿಶೇಷ ವರದಿ ಇಲ್ಲಿದೆ ನೋಡಿ. ಹೌದು, ಇವರು ಭಟ್ಕಳದ ಗುಡಿಗಾರ ಗಲ್ಲಿಯ ಸದಾಶಿವ್ ಗುಡಿಗಾರ ಕುಟುಂಬ. ಕಳೆದ ಹಲವು ದಶಕಗಳಿಂದ ಮೂರ್ತಿ ನಿರ್ಮಾಣ ಕಾರ್ಯದಲ್ಲಿ ಈ ಕುಟುಂಬ ತೊಡಗಿಸಿಕೊಂಡಿದೆ. ಹಳೆ ತಲೆಮಾರಿನವರು ಇಂತಹ ಕಲೆಯನ್ನು ರೂಢಿಸಿಕೊಂಡರೂ ಹೊಸ ತಲೆಮಾರಿನವರು ಅದನ್ನ ಮುಂದುವರಿಸುವುದು ಬಹಳ ಕಡಿಮೆ. ಆದರೆ ಈ ಕುಟುಂಬ ಹಾಗಲ್ಲ. ಈಗಿನವರು ಈ ಕಲೆಯನ್ನ ಕಲಿತು ತಮ್ಮ ವೃತ್ತಿಯನ್ನಾಗಿಸಿಕೊಂಡಿದ್ದಾರೆ. ಸದ್ಯ ಹಿರಿಯರಾದ 96 ವರ್ಷದ ಇಳಿವಯಸ್ಸಿನ ಸದಾಶಿವ್ ಗುಡಿಗಾರ್, ಅವರ ತಮ್ಮ 86 ವರ್ಷದ ರಮಾನಂದ್ ಗುಡಿಗಾರ್, ಸದಾಶಿವ್ ಗುಡಿಗಾರ್ ಪುತ್ರ ಅರುಣ್ ಗುಡಿಗಾರ್, ಅವರ ಮಗ ಅಮಿತ್ ಗುಡಿಗಾರ್ ಹಾಗೂ ಈ ಕುಟುಂಬದ ಮಹಿಳೆಯರು, ಚಿಕ್ಕ ಚಿಕ್ಕ ಮಕ್ಕಳು ಒಟ್ಟಿಗೆ ಕುಳಿತು ಗಣಪತಿ ತಯಾರಿಸುತ್ತಾರೆ. ಇವರೊಂದಿಗೆ ಖ್ಯಾತ ಚಿತ್ರಕಲಾ ಶಿಕ್ಷಕ ಸಂಜಯ್ ಗುಡಿಗಾರ್ ಅವರ ಕೈಚಳಕವೂ ಸೇರಿ ಮೂರ್ತಿ ನಿರ್ಮಾಣಕ್ಕೆ ಮತ್ತಷ್ಟು ಮೆರುಗು ಹೆಚ್ಚಿಸಿದೆ.
ಭಾಳಷ್ಟು ವರ್ಷಗಳಿಂದ ನಾವು ಈ ಗಣೇಶ ವಿಗ್ರಹ ತಯಾರಿಕೆಯನ್ನು ಮಾಡ್ತಾ ಇದ್ದೇವೆ. ಸಾಧಾರಣ ಸುಮಾರು 250ಕ್ಕಿಂತ ಹೆಚ್ಚು ಮೂರ್ತಿಗಳು ನಮ್ಮಲ್ಲಿ ಸಿದ್ಧ ಆಗ್ತಾ ಇದೆ. ಇಲ್ಲಿನ ಸುತ್ತ 10 ಹಳ್ಳಿಯವರು ಇಲ್ಲಿ ಬಂದು ಈ ಗಣೇಶ ವಿಗ್ರಹವನ್ನು ಇಲ್ಲಿಂದ ತಗೊಂಡೋಗ್ತಾರೆ, ಭಾಳ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಹಾಗೆಯೇ ನಮ್ಮ ಈ ಗಣಪತಿಯ ತಯಾರಿಕೆಯಲ್ಲಿ ಈಗಿನ ಜಾಯಮಾನಕ್ಕೆ ಮುಖ್ಯವಾಗಿ ಸದಾಶಿವ ಗುಡಿಗಾರ್ ಅವರ ಒಂದು ನೇತೃತ್ವದಲ್ಲಿ ಈ ಗಣಪತಿ ವಿಗ್ರಹ ರಚನೆ ನಡೀತಾ ಇದೆ. ಅವರ ನಂತರ ಅವರ ಮಗ ಅರುಣ್ ಗುಡಿಗಾರ್ ಅವರು ಕೂಡ ಬಹಳ ಶ್ರದ್ಧೆಯಿಂದ ಈ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಅವರ ಅರುಣ ಗುಡಿಗಾರ್ ಅವರ ಮಗ ಅಮಿತ್ ಗುಡಿಗಾರ್ ಕೂಡ ಈ ಕಾರ್ಯಕ್ರಮದಲ್ಲಿ ತಮ್ಮ ಸಹಾಯ ಹಸ್ತವನ್ನು ನೀಡಿ ಈ ಕಾರ್ಯಕ್ರಮ ಯಶಸ್ವಿ ಆಗುವಂತೆ ಮಾಡ್ತಾ ಇದ್ದಾರೆ. ಹಾಗೇ ಒಂದು 3-4 ತಲೆಮಾರುಗಳಿಂದ ನಡೆದು ಬಂದಂಥ ಈ ಒಂದು ಧಾರ್ಮಿಕ ಕೈಂಕರ್ಯವನ್ನು ನಾವು ಭಾಳ ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಭಾಳ ಶ್ರದ್ಧೆಯಿಂದ ಬೆಳಗ್ಗೆ ಎದ್ದು ಮಡಿ ಮೈಲಿಗೆಯಿಂದ ನಾವು ಒಂದು ಈ ಹಬ್ಬವನ್ನು ಮೂರ್ತಿ ತಯಾರಿಕೆಯನ್ನು ಕೂಡ ಒಂದು ಹಬ್ಬದಂತೆ ಆಚರಣೆ ಮಾಡ್ತಾ ಇದ್ದೇವೆ. ಇಲ್ಲಿ ನಮಗೆ ಕೊರತೆ ಅಂತ ಹೇಳಿದರೆ ಮಣ್ಣು ಚೆನ್ನಾಗಿ ಈ ಒಂದು ಪ್ರದೇಶದಲ್ಲಿ ಚೆನ್ನಾಗಿ ಸಿಗಲ್ಲ. ಹಾಗಾಗಿ ನಾವು ಬೇರೆ ಕಡೆಯಿಂದ ಇದನ್ನು ತರಿಸ್ಕೊಳ್ಬೇಕಾಗ್ತದೆ. ಶಿರಸಿಯ ಹೆಗ್ಗರಣೆ ಇಲ್ಲಿಂದ ನಾವು ಮಣ್ಣನ್ನು ತರಿಸ್ತಾ ಇದ್ದೇವೆ. ಹಾಗೆ ಒಂದು ವರ್ಷಕ್ಕೆ ಸಾಧಾರಣ ಒಂದು 2 ಲೋಡ್ ಆಗುವಷ್ಟು ನಾವು ಮಣ್ಣು ಇಲ್ಲಿ ಉಪಯೋಗ ಮಾಡ್ತೇವೆ. ಈವನ್ ಇದರಲ್ಲಿ ನಾವು ಬಳಕೆ ಮಾಡುವ ಬಣ್ಣಗಳು ಕೂಡ ಅಂದರೆ ಪರಿಸರ ಸ್ನೇಹಿ ಬಣ್ಣಗಳನ್ನೇ ನಾವು ಉಪಯೋಗ ಮಾಡ್ತೇವೆ. ಅಂದರೆ ಈಗಿನ ಇದಕ್ಕೆ ಸರಿ ಹೊಂದ್ಕೊಂಡು ಹೋಗುವಾಗೆ ನಾವು ಪರಿಸರ ಸ್ನೇಹಿ ಬಣ್ಣವನ್ನು ಉಪಯೋಗ ಮಾಡ್ತೇವೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬಳಕೆ ಮಾಡಬಾರ್ದು ಅನ್ನುವಂಥ ನಿಷೇಧ ಇದೆ. ಹಾಗಾಗಿ ಅದನ್ನು ನಾವು ಯಾವತ್ತೂ ಮಾಡಿಲ್ಲ. ಇನ್ನು ಮುಂದೆಯೂ ಅಂಥ ಪರಿಸ್ಥಿತಿ ನಮಗೆ ಬರಲ್ಲ. ಬರುವ ದಿನಗಳಲ್ಲಿ ಇದು ಹೀಗೆ ನಮ್ಮ ಫ್ಯಾಮಿಲಿಯಿಂದ ನಡ್ಸ್ಕೊಂಡು ಹೋಗ್ಬೇಕನ್ನುವಂಥ ದೊಡ್ಡ ಅಭಿಲಾಷೆ ನಮ್ಮದಾಗಿದೆ. ನಮಗೆ ಇದು ಮಾಡಲಿಕ್ಕೆ ಒಂದು ದೇವರ ಪ್ರೇರಣೆ ಬೇಕು. ಯಾಕಂತೇಳಿದ್ರೆ ಆರೋಗ್ಯ ಎಲ್ಲ ಶಕ್ತಿ ಬೇಕಾಗ್ತದೆ. ಯಾಕಂದರೆ ತುಂಬ ಹಾರ್ಡ್ ವರ್ಕ್, ತುಂಬ ಒಂದು 3-4 ತಿಂಗಳು ವ್ರತ ಮಾಡಿದ ಹಾಗೆ ನಾವು ವರ್ಕ್ ಮಾಡಬೇಕಾಗ್ತದೆ. ಒಂದು ಮಣ್ಣು ಜಕ್ಕೋದ್ರಿಂದ ಹಿಡಿದು ಅದನ್ನು ಹದ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಇದು ಕೂಡ ಭಾಳಷ್ಟು ಶ್ರಮದಾಯಕ. ರಾತ್ರಿ ಬೆಳಿಗ್ಗೆ 6 ಗಂಟೆಗೆ ನಾವು ಇದು ಕೆಲಸ ಪ್ರಾರಂಭ ಮಾಡಿದ್ರೆ ರಾತ್ರಿ 11 ಗಂಟೆವರೆಗೂ 3 ತಿಂಗಳು ಭಾಳ ಕಷ್ಟಪಟ್ಟು ಕೆಲಸ ಮಾಡ್ತೇವೆ. ಹಾಗೆ ಸಾರ್ವಜನಿಕರು ಕೂಡ ಯಾವುದೇ ಲೋಪದೋಷಗಳನ್ನೇ ಹುಡುಕದೆ ಭಾಳಷ್ಟು ಶ್ರದ್ಧೆಯಿಂದ ತಗೊಂಡು ಹೋಗ್ತಾರೆ. ಹೀಗೆ ಅವ್ರದ್ದೆಲ್ಲ ಸಹಕಾರ ಇರಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.
ಮನೆಯಲ್ಲಿ ಪೂಜಿಸಲ್ಪಡುವ ಸಣ್ಣ ಸಣ್ಣ ಮೂರ್ತಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಸಾರ್ವಜನಿಕ ಗಣಪನವರೆಗೂ ಇವರು ತಯಾರಿಸುತ್ತಾರೆ. ಈ ಗುಡಿಗಾರರ ಮತ್ತೊಂದು ವಿಶೇಷತೆ ಏನೆಂದರೆ ಗಣಪತಿ ಛಾಯೆ ಕಣ್ಣ ಮುಂದೆ ಬಂದು ಹೋಗುವಷ್ಟರ ಮಟ್ಟಿಗೆ ಮೂರ್ತಿಗೆ ಜೀವಕಳೆ ತುಂಬುತ್ತಾರೆ. ಇನ್ನು ಈ ಕುಟುಂಬದ ಸಂಜಯ್ ಗುಡಿಗಾರ್ ತಮ್ಮ ಕಲೆಯನ್ನು ಶಿಷ್ಯರಿಗೆ ಧಾರೆ ಎರೆದು ಅವರಿಗೂ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಇವರ ಚಿತ್ರಕಲಾ ವಿದ್ಯಾರ್ಥಿನಿಯಾದ ಚಂದನಾ ಶೆಟ್ಟಿ ಮೂರ್ತಿಗಳಿಗೆ ಬಣ್ಣ ಬಳಿಯುವುದನ್ನು ಕರಗತ ಮಾಡಿಕೊಂಡಿದ್ದಾರೆ. ಚಂದನಾ ಮೂಲತಃ ಭಟ್ಕಳದ ಕೋಣಾರ ನಿವಾಸಿಯಾಗಿದ್ದು ಸದ್ಯ ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಉದ್ಯೋಗಿಯಾಗಿದ್ದಾರೆ. ಆದರೆ ಸತತ 8 ವರ್ಷಗಳಿಂದ ಈ ಸಮಯದಲ್ಲಿ ಹಾಜರಿದ್ದು ಗಣಪತಿ ಮೂರ್ತಿಗೆ ಬಣ್ಣ ಹಚ್ಚಿ ತಮ್ಮ ಸೇವೆ ಸಲ್ಲಿಸುತ್ತಿರುವುದು ವಿಶೇಷವಾಗಿದೆ. ಇನ್ನು ಶ್ರದ್ಧಾ ಭಕ್ತಿಗಳಿಂದ ಈ ಕಲೆಯನ್ನು ಉಳಿಸಿ ಬೆಳೆಸುತ್ತಿರುವ ಈ ಕುಟುಂಬಕ್ಕೆ ಮೂರ್ತಿ ತಯಾರಿಕೆಯೇ ಜೀವನಾಧಾರ.
ಇತ್ತೀಚೆಗೆ ಮೂರ್ತಿ ತಯಾರಿಕಾ ಕಾರ್ಯ ಹೆಚ್ಚಿದ್ದು, ಆದರೆ ಇದಕ್ಕೆ ಬೇಕಾದ ಮಣ್ಣು ಸಿಗುತ್ತಿಲ್ಲ. ಸಿಕ್ಕಿದ ಮಣ್ಣು ಸಹ ಅಷ್ಟು ಉತ್ತಮವಾಗಿರುವುದಿಲ್ಲ. ಈ ಕೆಲಸದಲ್ಲಿ ಸಾಕಷ್ಟು ತೊಂದರೆ ಸವಾಲುಗಳನ್ನು ಎದುರಿಸಿ ಕೆಲಸ ನಡೆಸುತ್ತಾ ಬಂದಿದೆ ಈ ಕುಟುಂಬ. ತಾಲೂಕಿನಲ್ಲಿ ಏಕೈಕ ಗುಡಿಗಾರ ಮನೆ ಇದಾಗಿದ್ದು, ಹೀಗಾಗಿ ಸಾಕಷ್ಟು ಆರ್ಡರ್ಗಳು ಬರುತ್ತದೆ. ಒಟ್ಟಿನಲ್ಲಿ ಹಬ್ಬಕ್ಕೆ ಬೇಕಾದಷ್ಟು ಮೂರ್ತಿಗಳು ಈಗಾಗಲೇ ತಯಾರಿಸಿದ್ದು ಅಂತಿಮ ಸ್ಪರ್ಶ ನೀಡುತ್ತಿದ್ದಾರೆ. Special desk, Marikamba news. Fashion ಪ್ರಿಯರೇ, ಇಲ್ಲಿದೆ ಬಂಪರ್ ಆಫರ್. ಶಿರಸಿ ನಗರದಲ್ಲಿ ಸ್ಟಾಕ್ ಕ್ಲಿಯರಿಂಗ್ ಮಹಾಮೇಳ. ಮಹಾಲಸ ಬ್ರ್ಯಾಂಡ್ ಸೇಲ್ನಿಂದ ಆಫರ್ಗಳ ಸುರಿಮಳೆ. ನಿಮ್ಮ ಹತ್ತಿರಕ್ಕೆ ಬಂದಿದೆ ಭರ್ಜರಿ ಧಮಾಕ ಸೇಲ್. ಬ್ರಾಂಡೆಡ್ ಬಟ್ಟೆಗಳು, ಅದು ಕೆಜಿ ಲೆಕ್ಕದಲ್ಲಿ. ಎಸ್, ಇದು ಫ್ಯಾಕ್ಟರಿ ಸ್ಟಾಕ್ ಕ್ಲಿಯರಿಂಗ್ ಸೇಲ್. 1 ಕೆಜಿ ಬಟ್ಟೆಗೆ ಕೇವಲ 899 ರೂಪಾಯಿಗಳು. ಇದು ಕೇವಲ ಆಫರ್ ಅಲ್ಲ, ಧಮಾಕ ಆಫರ್. ಅಷ್ಟೇ ಅಲ್ಲ, ಮಕ್ಕಳಿಗೆ ಬೇಕಾಗುವ ಎಲ್ಲಾ ರೀತಿಯ ಉಡುಪುಗಳು ಒಂದೇ ಮಳಿಗೆಯಲ್ಲಿ. ಈ ಆಫರ್ ಕೆಲವೇ ದಿನಗಳು ಮಾತ್ರ. ಸ್ಥಳ: ಕರ್ಜಗಿ ಮಹಾಲಿಂಗ ಶೆಟ್ಟಿ ಕಲ್ಯಾಣ ಮಂಟಪ, ವೀರಭದ್ರ ಗಲ್ಲಿ, ಶಿರಸಿ.